ಗೆಳೆಯರೆ, ಜಿಯೋ ಸಿಮ್ ಯೂಸ್ ಮಾಡುವವರಿಗೆ ಇನ್ನೊಂದು ಸಂತಸದ ಸುದ್ದಿ. ಜಿಯೋ ಪ್ರೈಮ್ ರೀಚಾರ್ಜ್ ಏಪ್ರಿಲ್ 15ರ ತನಕ ಎಕ್ಸ್ಟೆಂಡ್ ಆಗಿದೆ. ಗೆಳೆಯರೆ, ಇನ್ನೂ 3 ತಿಂಗಳ ಕಾಲ ಜಿಯೋ ಸಿಮ್ ಅನ್ನು ಫ್ರೀಯಾಗಿ ಯೂಸ್ ಮಾಡಬಹುದು. ಅಂದರೆ ಏಪ್ರಿಲ್, ಮೇ, ಜೂನ್ 3 ತಿಂಗಳ ಕಾಲ unlimited call, unlimited message, unlimited ಡೇಟಾವನ್ನು ಯೂಸ್ ಮಾಡಬಹುದು. ಅದು ಹೇಗೆ ಅನ್ನೋದನ್ನು ಪೂರ್ತಿ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ, ಕೇಳಿ.
ಗೆಳೆಯರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಬೆಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಮ್ಮ ಹೊಸ ವಿಡಿಯೋ ಅಪ್ಡೇಟ್ಗಳು ನಿಮಗೆ ಮೊದಲು ಸಿಗುತ್ತವೆ. ಹಾಯ್, ನಾನು ದಿವಾಕರ್, ನೀವು ನೋಡ್ತಿರೋ ಚಾನಲ್ DIVAKAR TECH WORLD.
ಗೆಳೆಯರೆ, ಜಿಯೋ ಪ್ರೈಮ್ ಮೆಂಬರ್ಶಿಪ್ನ ₹99 ಆಫರನ್ನು ನೀವಿನ್ನೂ ರೀಚಾರ್ಜ್ ಮಾಡಿಸಿಲ್ಲ ಅಂದರೆ ನಿಮಗೆ ಏಪ್ರಿಲ್ 15ರ ತನಕ ಟೈಮ್ ಇದೆ. ನೀವು ಏಪ್ರಿಲ್ 15ರ ಒಳಗೆ ನೀವು ₹99 ರೀಚಾರ್ಜನ್ನು ಮಾಡಬಹುದು. ಜಿಯೋ ಇವತ್ತು ಸಮ್ಮರ್ ಸರ್ಪ್ರೈಸ್ ಎನ್ನುವ ಹೊಸ ಆಫರನ್ನು ಲಾಂಚ್ ಮಾಡಿದೆ. ಈ ಆಫರ್ ಪ್ರಕಾರ ನೀವು ಏಪ್ರಿಲ್, ಮೇ, ಜೂನ್ ಇನ್ನೂ 3 ತಿಂಗಳು ಫ್ರೀಯಾಗಿ ಅನ್ಲಿಮಿಟೆಡ್ ಡೇಟಾ, ಅನ್ಲಿಮಿಟೆಡ್ ಕಾಲ್ ಹಾಗೂ ಅನ್ಲಿಮಿಟೆಡ್ ಮೆಸೇಜನ್ನು ಯೂಸ್ ಮಾಡಬಹುದು. ಈ ವಿಡಿಯೋದ ಮೂಲಕ ನಾವು ನಿಮಗೆ ರಿಕ್ವೆಸ್ಟ್ ಮಾಡೋದೇನೆಂದರೆ ಏಪ್ರಿಲ್ 15ರೊಳಗೆ ₹303 ರೀಚಾರ್ಜ್ ಮಾಡಿಸಿ. ನೀವು ಏಪ್ರಿಲ್ 15ರೊಳಗೆ ₹303 ರೀಚಾರ್ಜ್ ಮಾಡಿಸಿದರೆ ನಿಮಗೆ April, May, June, July total 4 ತಿಂಗಳು ಫ್ರೀಯಾಗಿ ಡೇಟಾನ ಯೂಸ್ ಮಾಡ್ಬೋದು. ನೀವು ಈಗಾಗಲೇ 303 ರೀಚಾರ್ಜ್ ಮಾಡಿಸಿದರೆ ಏನೂ ಪ್ರಾಬ್ಲಮ್ ಇಲ್ಲ. ನೀವು 3 ತಿಂಗಳ ಕಾಲ ಫ್ರೀಯಾಗಿ ಯೂಸ್ ಮಾಡಿ ಜುಲೈ ಮಂತ್ ಕೂಡ ನೀವು ಫ್ರೀಯಾಗಿ ಯೂಸ್ ಮಾಡಬಹುದು. ಈ ಆಫರ್ನ ಬಗ್ಗೆ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಬಹುದು. ಜಿಯೋನ ಈ ಹೊಸ ಆಫರ್ ಆದಷ್ಟು ಬೇಗ ನಿಮ್ಮನ್ನು ತಲುಪುವ ಪ್ರಯತ್ನ ಮಾಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಜಿಯೋನ ಈ ಹೊಸ ಆಫರ್ ಅನ್ನು ಶೇರ್ ಮಾಡುವುದರ ಮೂಲಕ ಎಲ್ರಿಗೂ ತಿಳಿಸಿ ಹಾಗೂ ಜಿಯೋ ಬಗ್ಗೆ ನಿಮಗೆ ಹೊಸ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching. Take care and bye.